ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ರಾಕ್ಷಸರು ಅಂತ ಬೇರೆ ಮತ್ತೇನೂ ಇಲ್ಲ. ಯಾರಲ್ಲಿ ಈ ಭಾವಗಳು ವಿಕೃತವಾಗಿ ವಿಜೃಂಭಿಸ್ತವೆ ಅವನೇ ರಾಕ್ಷಸ. ಅದನ್ನು ಪ್ರತ್ಯೇಕ ಜಾತಿಯಾಗಿ ಹುಡುಕ್ಬೇಕಾಗಿಲ್ಲ. ಅಲ್ಲ, ಇದು ಕೋರೆ ದಾಡೆ ಅಥವಾ ಕೆಂಪು ಕಣ್ಣು, ಕೆದರಿದ ಅಕರಾಳ ವಿಕರಾಳವಾಗಿರ್ತಕ್ಕಂಥ ಕೂದಲು, ಉಗುರುಗಳು, ಇದೇ ರಾಕ್ಷಸರಲ್ವಾ ಅಂದರೆ ಅಲ್ಲ ಅಲ್ಲ. ಹೀಗೇ ಒಂದು ತಳಿ ಬದುಕಿದರೆ ಕೆಲವು ಕಾಲ, ನಮ್ಮ ರಾಮಭದ್ರಾಚಾರ್ಯರು ನಮ್ಮ ಹೇಳ್ತಾ ಇದ್ದಿದ್ದು, ನಮ್ಮ ಉಪಾಧ್ಯಾಯರು, ಈಗ ಒಂದು ವಂಶಾನುವಂಶವೇ ಇಂಥ ಒಂದು ಅಕೃತ್ಯ ಕುಕೃತ್ಯಗಳನ್ನು ಮಾಡ್ತಾ ಮುಂದುವರೆದ್ರೆ ಕ್ರಮೇಣ ದೇಹದಲ್ಲೂ ಕೂಡ ಅಂಥ ಬದಲಾವಣೆಗಳು ಬರ್ತವೆ. ಅದಕ್ಕೆ ಬೇಕಾದಂಥ ಬದಲಾವಣೆಗಳು, ಕೋರೆದಾಡೆಗಳು ಅಥವಾ ಪ್ರಾಣಿಗಳಿಗಿರ್ತಕ್ಕಂಥ ಉಗುರುಗಳು ಅವೆಲ್ಲ ಬರ್ಲಿಕ್ಕೆ ಸಾಧ್ಯ. ಯಾಕೆಂದರೆ ಪ್ರಕೃತಿ ಹಾಗೆ ಅಂತ. ನಾವು ಏನನ್ನು ಮಾಡ್ತಾ ಪೀಳಿಗೆ ಪೀಳಿಗೆ ಕಳೀತೇವೆಯೋ ಅದಕ್ಕೆ ತಕ್ಕಂತೆ ನಮ್ಮ ಸ್ವರೂಪ ಬದಲಾಗ್ತಕ್ಕಂಥದ್ದು. ಹಾಗಾಗಿ ನಾವೇ ರಾಕ್ಷಸರಾಗ್ತೇವೆ. ರಾಕ್ಷಸ ಭಾವಗಳು ನಮ್ಮಲ್ಲಿ ಆಡಿದಾಗ, ಅದು ನಮ್ಮನ್ನು ಆಡಿಸಿದಾಗ ನಾವೇ ರಾಕ್ಷಸರಾಗೋದುಂಟು. ಹಾಗಾಗಿ ಆ ಅಸುರ ಸಂಹಾರಣಿ ಹೊರಗಿನ ರಾಕ್ಷಸರನ್ನು ಸಂಹಾರ ಮಾಡುವುದು ಮತ್ತೆ ಮೊಟ್ಟ ಮೊದಲು ನಮ್ಮೊಳಗಿನ ಈ ದುರ್ಭಾವಗಳನ್ನು ಮರ್ದನ ಮಾಡಬೇಕು. ಇಲ್ಲದಿದ್ದರೆ ನಾವೇ ರಾಕ್ಷಸರಾಗ್ಬಿಡ್ತೇವೆ. ಅದಕ್ಕಿಂತ ದೊಡ್ಡ ಆಪತ್ತು ಬೇರೆ ಏನಿದೆ ಹೇಳಿ? ನಾವು ರಾಕ್ಷಸರಾಗಬಾರ್ದು. ನಾವು ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ, ನನ್ನ ಶತ್ರುಗಳನ್ನು ಸಂಹಾರ ಮಾಡು ಅಂತ. ಅದಕ್ಕಿಂತ ಮೊದಲು ನನ್ನ ಒಳಗಿನ ಶತ್ರುಗಳು, ನನ್ನ ಅಂತಃಶತ್ರುಗಳನ್ನು ನಿಗ್ರಹಿಸು ಅಂತ ಕೇಳಿದರೆ ಶತ್ರುಗಳು ಉಂಟಾಗೋದೇ ಇಲ್ಲ ನಮಗೆ. ಈಗ ರಾವಣನಿಗೆ ರಾಮನು ಶತ್ರುವಾದ, ಯಾಕೆಂದರೆ ಅವನೊಳಗಿನ ಕಾಮದಿಂದಾಗಿ. ರಾವಣನೊಳಗಿನ ಕಾಮ ಒಂದು ಅಲ್ಲದೆ ಇದ್ದಿದ್ರೆ ರಾಮನಿಗೂ ರವಣ ರಾವಣನಿಗೂ ಏನು ಶತ್ರುತ್ವ? ಲಂಕೆಯಲ್ಲಿ, ಅಯೋಧ್ಯೆಯಲ್ಲಿ, ಇದು ದಕ್ಷಿಣದ ತುದಿ, ಅದು ಉತ್ತರದ ತುದಿ, ದಕ್ಷಿಣ ಉತ್ತರ ಧ್ರುವಗಳು ಅಂತ. ಅವರ ನಡುವೆ ಪರಸ್ಪರ ಭೇಟಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ವೈರ ಬರೋದು ಎಲ್ಲಿಂದ? ಆ ತುದಿಯಿಂದ ಈ ತುದಿಗೆ ರಾಮ ಹುಡ್ಕೊಂಡು ಬರೋದು, ರಾವಣನನ್ನು ಸಮುದ್ರಕ್ಕೆ ಸೇತುವೆಯನ್ನು ಕೊಟ್ಟೋದು, ಕಪಿಗಳನ್ನೆಲ್ಲ ಒಗ್ಗೂಡಿಸಿ ಯುದ್ಧವನ್ನು ಮಾಡೋದು ಎಲ್ಲಿಂದ? ಯಾಕೆ ಸಂದರ್ಭ ಬಂತು ಅಂದರೆ ರಾವಣನೊಳಗಿನ ಕಾಮ ಅದು, ಬೇರಿನ್ನೇನೂ ಅಲ್ಲ, ದುಷ್ಕಾಮ. ಹಾಗಾಗಿ ಈಗ ರಾವಣನನ್ನು ಕೊಂದಿದ್ದು ಕಾಮವೇ ಹೊರತು ರಾಮನಲ್ಲ ಅಂತ. ರಾಮನು ಬಾಹ್ಯವಾಗಿ ನಿಮಿತ್ತ ಮಾತ್ರವಾಗಿ ರಾವಣನನ್ನು ಕೊಂದಿರ್ತಕ್ಕಂಥದ್ದು, ನಿಜವಾಗಿ ರಾವಣನ ಸಂಹಾರವಾಗಿದ್ದು ಕಾಮದಿಂದ ಹೊರತು ಬೇರೆ ಏನೂ ಅಲ್ಲ. ಮಂಡೋದರಿ ರಾವಣನ ಶವದ ಮುಂದೆ ವಿಲಾಪ ಮಾಡುವಾಗ ಇದೇ ಮಾತನ್ನು ಹೇಳ್ತಾಳೆ. ಒಂದು ಕಾಲದಲ್ಲಿ ಇಂದ್ರಿಯಗಳನ್ನು ಗೆದ್ದು ತಪಸ್ಸು ಮಾಡಿದ ನೀನು, ಇನ್ನೊಂದು ಕಾಲದಲ್ಲಿ ಅದೇ ಇಂದ್ರಿಯಗಳು ನಿನ್ನನ್ನು ಆಟವಾಡಿಸಿದವು, ನಿನ್ನನ್ನು ಕೊಂದು ಬಿಟ್ಟವು. ಇಂದ್ರಿಯಗಳ ಸುಳಿಗೆ ಸಿಕ್ಕಿ ಆ ಸೆಳೆತದಲ್ಲಿ ನೀನು ಹಾಳಾದ ಎಂಬುದಾಗಿ ರಾವಣನ ಶವದ ಮುಂದೆ ಮಂಡೋದರಿ ಗೋಳಾಡೋದನ್ನು ನಾವು ಕಂಡಾಗ ಎಲ್ಲಿ ನಿಜವಾದ ಶತ್ರು ಇದ್ದಾನೆ ಎಂಬುದು ನಮಗೆ ಅರ್ಥವಾಗಬೇಕು. ಹಾಗಾಗಿ ಒಂದು, ಇವತ್ತು ಶತ್ರುಗಳು ಬಾಹ್ಯವಾಗಿ ಕೂಡ ಇದ್ದಾರೆ. ಇಡೀ ವಿಶ್ವದಲ್ಲಿ ಅಸುರ ಶಕ್ತಿಗಳ ತಾಂಡವ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಒಂದು ಸಾತ್ವಿಕ ಶಕ್ತಿಗಳಿಗೆ ಉಸಿರಾಡ್ಲಿಕ್ಕೆ ಕೂಡ ಕಷ್ಟ ಎಂಬ ವಾತಾವರಣ ಇವತ್ತು ಇದೆ. ಒಳ್ಳೆ ಮಾತುಗಳಿಗೆ ಬೆಲೆ ಇಲ್ಲ ಎನ್ನುವ ಕಾಲ ಇವತ್ತು ಇರ್ತಕ್ಕಂಥದ್ದು. ಹಾಗಾಗಿ ಬಾಹ್ಯವಾಗಿ ಕೂಡ ಅಸುರ ಶಕ್ತಿಗಳ ವಿಜೃಂಭಣೆ ಇವತ್ತು ಇದೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ಅಂತರಂಗದ ಅಸುರ ಶಕ್ತಿಗಳ ಆಟ ಅದು ಬಹಳವಾಗಿದೆ. ಹಾಗಾಗಿ ನಮ್ಮೆಲ್ಲರ ಅಂತರಾಳದ ದುರ್ಗುಣಗಳು, ದುರ್ಭಾವಗಳನ್ನು ತಾಯಿ ಮರ್ದನ ಮಾಡಲಿ ಎಂಬುದಾಗಿ ನಾವು ಮೊಟ್ಟ ಮೊದಲಾಗಿ ಪ್ರಾರ್ಥನೆ ಮಾಡ್ತೇವೆ. ಈ ಅಶೋಕೆ, ಗೋಕರ್ಣ ಈ ಪರಿಸರದೊಳಗೆ ಅದೇನು ಕೆಡುಕಿದ್ರು, ಅದೇನು ಅಶುಭ ಇದ್ರು ಇರಬೇಕು ಅಂತಿಲ್ಲ. ಈ ಗೋಕರ್ಣ ಅಂತ ತೆಗೆದುಕೊಂಡ್ರೆ ಅದು ಮಹಾಬಲೇಶ್ವರನ ಆತ್ಮಲಿಂಗದಿಂದ ಅಲಂಕೃತವಾಗಿರ್ತಕ್ಕಂಥ ಪುಣ್ಯಭೂಮಿ. ಇಲ್ಲಿ ಹೆಜ್ಜೆ ಹೆಜ್ಜೆಗೆ ಶಿವ ಸಾನ್ನಿಧ್ಯ, ಎಲ್ಲ ದೇವತೆಗಳ ಸಾನ್ನಿಧ್ಯ ಇರ್ತಕ್ಕಂಥ ಪರಮ ಪವಿತ್ರ, ಕಾಶಿಗೆ ಕಡಿಮೆ ಇಲ್ಲದೆ ಇರ್ತಕ್ಕಂಥ ಒಂದು ಮಹಾಕ್ಷೇತ್ರ ಇದು ಗೋಕರ್ಣ. ಹಾಗೆ ಅಶೋಕೆ ಅಂದರೆ ಶಂಕರರ ತ್ರಿವಾರ ಪಾದಸ್ಪರ್ಶ, ದೈವರಾತರಂಥ ಮಂತ್ರದ್ರಷ್ಟ ಅಂಥವರುಗಳ ಅದು ಜೀವನ ಭೂಮಿ ಮತ್ತು ಮುಕ್ತಿ ಭೂಮಿ ಆಗಿರ್ತಕ್ಕಂಥದ್ದು. ಇಂಥ ಪುಣ್ಯಾಂಶಗಳು ಬೇಕಾದಷ್ಟಿದೆ. ಆದರೂ ಕೂಡ ಕಾಲಪ್ರವಾಹದಲ್ಲಿ ಯಾವುದಾದ್ರು ದೋಷಗಳು ಬಂದು ಸೇರಿಕೊಂಡಿದ್ದರೆ ಅದನ್ನೆಲ್ಲ ದೇವಿ ಸಂಪೂರ್ಣವಾಗಿ ಇಲ್ಲವಾಗಿಸಿ ಮತ್ತೊಮ್ಮೆ ಈ ಕ್ಷೇತ್ರ ಶ್ರೀ ಕ್ಷೇತ್ರ ಗೋಕರ್ಣಕ್ಕೂ ನಮ್ಮ ಈ ಅಶೋಕಿಯ ಪುಣ್ಯಭೂಮಿಗೂ ಆ ಗತವೈಭವವನ್ನು ಮರಳಿ ಕೊಡಬೇಕು. ಗತವೈಭವವು ಸ್ಥಿತವೈಭವವಾಗಬೇಕು. ಈ ಅಶೋಕೆ ಅಂದರೆ ಏನು? ಇವತ್ತು ಗೋಕರ್ಣದ ಇಷ್ಟಾರು ವೈದಿಕರನ್ನು ನಾವಿಲ್ಲಿ ಕಾಣ್ತೇವೆ. ಇವರೆಲ್ಲ ಆ ಕಾಲದಲ್ಲಿ ಇಲ್ಲೇ ಇದ್ರು ಅಂತ. ಇವರುಗಳ ಪೂರ್ವಜರು ಒಂದು ಕಾಲದಲ್ಲಿ ಈ ಅಶೋಕಿಯ ಪರಿಸರದಲ್ಲಿ, ಇದೊಂದು ಅಗ್ರಹಾರ ಇದು, ಇಲ್ಲಿಯೇ ವಾಸವಾಗಿದ್ದರು. ತೀರಾ ಇತ್ತೀಚಿನವರೆಗೆ ಆ ಒಂದು ಸಂದರ್ಭ ಇತ್ತು. ಹಾಗಾಗಿ ಬೈಕ್ ಇದು ಕಾಡಾಯಿತು, ಊರು ಕೆಳಗೆ ಹೋಯಿತು. ಇದೆಲ್ಲ ಕಾಲದ ಪ್ರವಾಹದಲ್ಲಿ ಆಗಿರ್ತಕ್ಕಂಥದ್ದು. ಆದರೆ ಇವತ್ತು ಹೇಗೆ ಸಂದರ್ಭ ಮತ್ತೆ ಕೂಡಿ ಬಂದಿದೆ ಅಂದರೆ, ಅದೇ ಗೋಕರ್ಣವು ಮತ್ತೆ ಎದ್ದು ಅಶೋಕಿಗೆ ಬಂದು ಇಲ್ಲಿ ಇಷ್ಟಾರು ಧರ್ಮಕರ್ಮಗಳನ್ನು ನಡೆಸಿದೆ. ಯಾವ ಗೋಕರ್ಣದ ವೈದಿಕೋತ್ತಮರ ಪೂರ್ವಜರುಗಳು ಇಲ್ಲಿ ಸಹಸ್ರಮಾನಗಳ ಕಾಲ ಪುಣ್ಯಕರ್ಮಗಳನ್ನು ನಡೆಸಿದ್ರು, ಅಗ್ನಿಹೋತ್ರ ನಡೆಸಿರ್ಬೋದು, ಅವರು ಯಜ್ಞಯಾಗಗಳನ್ನು ನಡೆಸಿರ್ಬೋದು. ಅದೇ ಪುಣ್ಯಭೂಮಿಯಲ್ಲಿ ಇಷ್ಟಾರು ಹೋಮಹವನಗಳು, ಅದೆಷ್ಟು ಹೋಮಹವನಗಳು ಇಲ್ಲಿ ಪ್ರತಿದಿನ ಗಣಪತಿ ಅಥರ್ವ ಶೀರ್ಷ ಹವನ ನಡೀತಿದೆ ಈ ಚಾತುರ್ಮಾಸದಲ್ಲಿ. ನಾಳೆಯೂ ಸೇರಿದರೆ ಅರವತ್ತು. ಪ್ರತಿದಿನ ಮೂರು ಸಾವಿರ ಸಂಖ್ಯೆಯಲ್ಲಿ ರಾಮತಾರಕ ಹವನ ನಡೆದಿದೆ. ಪ್ರತಿದಿನ ಶ್ರೀ ರುದ್ರ ಹವನ ನಡೆದಿದೆ. ಇದೆಲ್ಲ ಅರವತ್ತರವತ್ತು ನಾಳೆಯೂ ಸೇರಿ. ಪ್ರತಿ ಶುಕ್ರವಾರ ನವಚಂಡಿ ಹವನ ನಾಳೆಯೂ ಸೇರಿದರೆ ಹದಿಮೂರು ಅದು ನಡೆದಿರ್ತಕ್ಕಂಥದ್ದು. ನವಗ್ರಹ ಹವನ ಒಂದಕ್ಕಿಂತ ಹೆಚ್ಚು ಬಾರಿ, ಮಹಾಸುದರ್ಶನ, ದುರ್ಗಾ ಶಾಂತಿ, ದತ್ತಾತ್ರೇಯ ಹವನ, ಪುರುಷ ಸೂಕ್ತ ಹವನ, ಶ್ರೀಸೂಕ್ತ ಹವನ, ಲಕ್ಷ್ಮೀನಾರಾಯಣ ಹೃದಯ ಹವನ, ಸರಸ್ವತಿ ಹೃದಯ ಹವನ, ಪವಮಾನ ಹವನ, ಸರ್ಪಸೂಕ್ತ ಹವನ, ಆಂಜನೇಯ ಹವನ, ಮಹಾಮೃತ್ಯುಂಜಯ ಹವನ, ಧನ್ವಂತರಿ ಹವನ, ವಿದ್ಯಾಗಣಪತಿ ಹವನ, ಮನ್ಯುಸೂಕ್ತದ ಹವನ, ಹೀಗೆ ಎಷ್ಟು ಹವನಗಳು ನಡೆದಿದ್ದಾವೆ, ಅದೆಷ್ಟು ಪೂಜೆಗಳು ನಡೆದಿದ್ದಾವೆ ಇಲ್ಲಿ, ಅದೆಷ್ಟು ಕಾರ್ಯಗಳು, ಅಶ್ಲೇಷ ಬಲಿಯೋ ಮತ್ತೊಂದು ಇಲ್ಲಿ ಉಲ್ಲೇಖವಾಗದೇ ಇರತಕ್ಕಂಥದ್ದು. ಅಂದರೆ ಈ ಮಣ್ಣಿಗೆ ಪುಣ್ಯವನ್ನು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮತ್ತೆ ತಂದುಕೊಡಲಾಗಿದೆ. ಹಾಗಾಗಿ ಆ ಯಾಗದ ಕೃತಯುಗ, ಯಜ್ಞಯಾಗಗಳ ಅಧ್ಯಯನದ ಕೃತಯುಗ ಏನಿತ್ತೋ ಅದು ಮತ್ತೆ ಮರಳಿ ಬರ್ತಾ ಇದೆ. ಅವತ್ತಿನ ಕಾಲದಲ್ಲಿ ವೇದಾಧ್ಯಯನ ನಡೀತಾ ಇತ್ತು, ಶಾಸ್ತ್ರಾಧ್ಯಯನ ನಡೀತಾ ಇತ್ತು, ವೇದಶಾಸ್ತ್ರಗಳ ಗೋಷ್ಠಿಗಳು ಕೂಡ ನಡೀತಾ ಇದ್ವು ಹಿಂದಿನ ಕಾಲದಲ್ಲಿ. ಈಗ ಮತ್ತೆ ಇಲ್ಲಿ ಅದೇ ನಡೀತಾ ಇದೆ. ವೇದಶಾಸ್ತ್ರಗಳ ಅಧ್ಯಯನ, ಪರಂಪರೆಯ ಅಧ್ಯಯನ, ಅಭ್ಯಾಸ, ಆಚರಣೆ ಇಲ್ಲಿ ಆಗ್ತಾ ಇದೆ. ಹಾಗಾಗಿ ನಾವು ಭಾವಿಸೋದು ಏನಂದರೆ, ಇದೇನೋ ಒಂದು ದೈವ ಸಂಕಲ್ಪ. ನಾವು ಆಗಲೇ ಹೇಳಿದಾಗೆ ಈ ಪ್ರಪಾತವು ಯಾಕೆ ಸಮಭೂಮಿ ಆಯಿತು ಅವತ್ತು ಯಾರಿಗೂ ಅರ್ಥವಾಗಲಿಲ್ಲ. ಇವತ್ತು ನೋಡಿದರೆ ಈ ಸಹಸ್ರಚಂಡಿ ಮಹಾಯಾಗದ ಸಲುವಾಗಿ ಆಯಿತು ಅಂತ ನಾವು ಹೇಳಬೇಕು. ಹಾಗೆ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠ ಯಾಕೆ ಇಲ್ಲಿ ಒದಿಸೆ ಬಂತು ಅಂದರೆ, ಗೋಕರ್ಣವನ್ನು ಮರಳಿ ಗೋಕರ್ಣವಾಗಿಸುವ ಸಲುವಾಗಿ. ಗೋಕರ್ಣಕ್ಕೆ ಆ ಗೋಕರ್ಣದ ಗತವೈಭವ ಸ್ಥಿತವೈಭವವಾಗುವ ಸಲುವಾಗಿ, ಇಲ್ಲಿ ಯಾವ ಪ್ರಮಾಣದ ವಿದ್ಯಾವೈಭವ ಇತ್ತೋ ಅದು ಮತ್ತೊಮ್ಮೆ ಸಾಕ್ಷಾತ್ಕಾರವಾಗುವ ಸಲುವಾಗಿ ಈ ಒಂದು ಸಂಸ್ಥೆ ಸಂಸ್ಥಾನ ಇಲ್ಲಿಗೆ ಬಂದಿದೆ ಎಂಬುದಾಗಿ ನಾವು ಭಾವಿಸ್ತೇವೆ. ಹಾಗಾಗಿ ನಮ್ಮ ಗೋಕರ್ಣದ ವೈದಿಕೋತ್ತಮರು, ನಮ್ಮವರನ್ನು ಎಷ್ಟು ಅವರ ಅವರನ್ನ ಅವ್ರ ಬಗ್ಗೆ ಒಳ್ಳೆ ಮಾತಾಡಲಿಕ್ಕೆ ಬಾಯಿ ಸಾಲದು ಅಂತ ಅನ್ಬೇಕು ನಾವು ಅಂತ. ಯಾಕೆಂದರೆ ಈ ಇಷ್ಟು ಯಜ್ಞಯಾಗಗಳು ನಡೆದಿದೆಯಲ್ಲ, ಇದರಲ್ಲಿ ನಮ್ಮದು ಏನೂ ಇಲ್ಲ. ಇದೆಲ್ಲವೂ ಅವರೇ ಚಿಂತಿಸಿ, ಅವರೇ ಆಯೋಜಿಸಿ, ಅವರೇ ಪ್ರಯತ್ನಪಟ್ಟು, ಅವರೇ ದ್ರವ್ಯಗಳನ್ನು ಕೂಡ ಸಮರ್ಪಣೆ ಮಾಡಿ ಈ ಕಾರ್ಯ ನಡೆಸಿರ್ತಕ್ಕಂಥದ್ದು. ಪ್ರತಿದಿನ ಬಂದು ಏನೂ ಪ್ರತಿಫಲಾಪೇಕ್ಷೆ ಇಲ್ಲದೆ, ಕಿಂಚಿತ್ತಾದರೂ ಕೂಡ ಪ್ರತಿಫಲಾಪೇಕ್ಷೆ ಇಲ್ಲದೆ, ಯಾವುದೇ ಒಂದು ಮಾನ್ಯತೆಯ ಅಪೇಕ್ಷೆ ಕೂಡ ಇಲ್ಲದೆ, ಗುರುತಿಸಬೇಕು, ಗೌರವಿಸಬೇಕು. ನಾವೀಗ ಈಗ ಒಂದು ಕರೆ ಕೊಟ್ಟು ನೀವು ಯಾರು ಒಬ್ಬರು ಮಾತನಾಡ್ಬೋದು ಈ ಸಭೆಯಿಂದ ಅಂತ, ಆದರೆ ಅದಕ್ಕೂ ಕೂಡ ಅವ್ರು ಸಿದ್ಧರಿರಲಿಲ್ಲ ಅಂತ. ಯಾವುದೇ ಮಾನ್ಯತೆಯ ಅಪೇಕ್ಷೆ ಇಲ್ಲದೆ ಇಷ್ಟು ಕಾರ್ಯಕ್ರಮಗಳನ್ನು ಗೋಕರ್ಣದ ವೈದಿಕರು ಇಲ್ಲಿ ನಡೆಸಿಕೊಟ್ಟಿದ್ದಾರೆ. ಹೊರಗಿನಿಂದ ಕೂಡ ಅನೇಕರು ಬಂದು ಇದಕ್ಕೆ ಭಾಗಿಯಾಗಿದ್ದಾರೆ. ನಮ್ಮ ಕರಿಕಾನ ಅಮ್ಮನವರ ಮನೆಯ ಅರ್ಚಕರು ಸುಬ್ರಹ್ಮಣ್ಯ ಭಟ್ರು ಅವರೀಗ ಇಲ್ಲಿಂದಲೇ ಹೀಗಲೇ ಹೀಗೆ ಕಾಶಿಗೆ ಹೋಗ್ತಾರೆ ಅವರು ಇಲ್ಲಿಂದಲೇ. ಅವರಿಗೆ ನಾವು ಅವ್ರನ್ನ ಅವ್ರಿಗೆ ಯಾವ ಅವಕಾಶವನ್ನು ಕೊಡದೇ ಇರಲೇಬೇಕು, ಇಲ್ಲಿ ಬ್ರಹ್ಮತ್ವವನ್ನು ವಹಿಸಬೇಕು ಎಂಬುದಾಗಿ ಹೇಳಿ ಅವರು ಇಲ್ಲಿ ಭಾಗವಹಿಸಿದರು. ಈಗ ತಾಯಿಯ ಮಡಿಲಿನಿಂದ ತಂದೆಯ ಮಡಿಲಿಗೆ ಅಂತ. ಈ ಸಹಸ್ರಚಂಡೀಯ ಮಹಾಯಾಗದಿಂದ ನೇರವಾಗಿ ಕಾಶಿಗೆ ಅವರು ಪ್ರಯಾಣ ಮಾಡ್ತಾ ಇದ್ದಾರೆ. ಹಾಗೆ ಹೊರಗಿನಿಂದಲೂ ಪ್ರಾತಿನಿಧ್ಯ ಇದೆ ಇಲ್ಲಿ. ಆದರೆ ಬಹುಮುಖ್ಯವಾಗಿ ಗೋಕರ್ಣದ ವಿಪ್ರೋತ್ತಮರು ಈ ಕಾರ್ಯವನ್ನು ಅತ್ಯಂತ ಪ್ರೀತಿಯಿಂದ, ಶ್ರೀ ಮಠದ ಮೇಲಿನ ಅತ್ಯಂತ ಅಭಿಮಾನದಿಂದ, ಪ್ರೀತಿಯಿಂದ ಈ ಕಾರ್ಯವನ್ನು ನಡೆಸಿಕೊಟ್ಟಿದ್ದಾರೆ. ನಿಮ್ಮನ್ನು ಹೇಗೆ ಹರಿಸಿದ್ರು, ಹೇಗೆ ಆಶೀರ್ವದಿಸಿದ್ರು ಕೂಡ ಅದು ಕಡಿಮೆಯೇ, ಅದು ಅದು ಅಪರ್ಯಾಪ್ತ, ಅದು ಪರ್ಯಾಪ್ತವಲ್ಲ ಎಂಬುದಾಗಿ ನಾವು ಭಾವಿಸ್ತೇವೆ. ಗೋಕರ್ಣದ ಎಲ್ಲ ವೈದಿಕರ ಮೇಲೆ ಪೀಠದ ನಿರತಿಶಯವಾದ ಆಶೀರ್ವಾದ ಇದೆ. ನಿಮ್ಮನ್ನು ಎಂದೂ ಈ ಪೀಠ ರಕ್ಷಣೆ ಮಾಡ್ತದೆ, ಕಾಯ್ತದೆ ಎಂಬುದಾಗಿ ಇಲ್ಲಿ ಅಗ್ನಿ ಸಮಕ್ಷಮದಲ್ಲಿ ದೇವಿಯ ಸಾನ್ನಿಧ್ಯದಲ್ಲಿ ಉಲ್ಲೇಖ ಮಾಡಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಶಿವಗುರುಕುಲದ ಸ್ಮರಣೆ ಮಾಡಿಕೊಳ್ತೇವೆ ಇದೇ ಸಂದರ್ಭದಲ್ಲಿ. ನಾಲ್ಕು ವೇದಗಳ ಅಧ್ಯಯನ ಆಗಬೇಕು ಎನ್ನುವ ಸಂಕಲ್ಪದಲ್ಲಿ ಆ ಗುರುಕುಲವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಯಾಕೆಂದರೆ ಇಲ್ಲಿ ಇದೇ ಗೋಕರ್ಣದಲ್ಲಿ ನಾಲ್ಕು ವೇದಗಳ ಅಧ್ಯಯನ ನಡೀತಾ ಇತ್ತು. ನಾವು ಕೃಷ್ಣ ಯಜುರ್ವೇದ ಅಧ್ಯಯನ ಮಾಡಿದ್ದೇವೆ, ಇದೇ ಗೋಕರ್ಣದಲ್ಲಿ ಆಗಿರ್ತಕ್ಕಂಥದ್ದು. ಇದು ಒಂದು ಒಂದು ತಲೆಮಾರಿನ ಹಿಂದಿನ ವಿಷಯ. ಗೋಕರ್ಣದ ಮೇಧಾ ದಕ್ಷಿಣಾಮೂರ್ತಿ ವೇದಭವನ ವಿದ್ಯಾಲಯದಲ್ಲಿ ನಾಲ್ಕು ವೇದಗಳ ಅಧ್ಯಯನ ಅಧ್ಯಾಪನ ನಡೀತಾ ಇತ್ತು. ಕೃಷ್ಣ ಯಜುರ್ವೇದವನ್ನು ನಾವು ಅಧ್ಯಯನ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇದೇ ಕ್ಷೇತ್ರದಲ್ಲಿಯೇ, ಗೋಕರ್ಣದ ಸುಕ್ಷೇತ್ರದಲ್ಲಿಯೇ ನಾಲ್ಕೂ ವೇದಗಳ ಅಧ್ಯಯನ ನಡಿಬೇಕು. ಮತ್ತು ಸಾಧ್ಯವಾದರೆ ಇವತ್ತು ಜಗತ್ತಿನಲ್ಲಿ ಎಷ್ಟು ವೇದ ಶಾಖೆಗಳು ಉಳ್ಕೊಂಡಿದ್ದಾವೋ ಎಲ್ಲ ವೇದ ಶಾಖೆಗಳ ರಕ್ಷಣೆ ಇಲ್ಲಿಂದ ಆಗಬೇಕು, ಈ ಒಂದು ಕ್ಷೇತ್ರದಿಂದ ಆಗಬೇಕು ಎನ್ನುವ ಸಂಕಲ್ಪ ನಮ್ಮದಿರ್ತಕ್ಕಂಥದ್ದು. ಈಗಾಗಲೇ ಅದು ಪ್ರಾರಂಭ ಆಗಿ ನಡೀತಾ ಇದೆ. ಒಂದು ಗಂಗೋತ್ರಿಯ ರೂಪದಲ್ಲಿ ಇವತ್ತಿದೆ. ಗಂಗಾ ಸಾಗರದ ರೂಪ ಅಂತ ತಾಳಬೇಕು ಮುಂದಕ್ಕದು. ಇವತ್ತು ಗಂಗೋತ್ರಿ, ನಾಳೆ ಗಂಗಾ ಸಾಗರವಾಗಬೇಕು, ಅಷ್ಟು ದೊಡ್ಡದಾಗಿ ಅದು ಬೆಳಿಬೇಕು. ಹಾಗಾಗಿ ಎಲ್ಲ ವೈದಿಕರ ಸೇವೆ ಇದಕ್ಕೆ ಸಲ್ಲಬೇಕು ಈ ಕಾರ್ಯಕ್ಕೆ. ಮುಖ್ಯವಾಗಿ ನಮ್ಮ ಗೋಕರ್ಣದ ವೈದಿಕರು ಅವರ ಒಂದು ಸಂಪೂರ್ಣ ಸಹಯೋಗ ಈ ಒಂದು ಕಾರ್ಯದಲ್ಲಿ ನಮ್ಮ ಜೊತೆಗೆ ಇರಬೇಕು ಎಂಬುದಾಗಿ ನಾವು ಭಾವಿಸ್ತೇವೆ. ಯಾಕೆಂದರೆ ಇದರ ಪ್ರಥಮ ಫಲ ಸಲ್ಲುವುದು ಗೋಕರ್ಣಕ್ಕೆ ಅಂತ. ಇದರ ಮೂಲ ಉದ್ದೇಶ ಇರುವುದು ಒಂದೇನು ಅಂದರೆ, ಕಾಶಿ ಹೇಗೆ ಒಂದು ವಿಶ್ವೇಶ್ವರನ ಕ್ಷೇತ್ರವೂ ಆಗಿತ್ತು, ವಿದ್ವಾಂಸರ ಕ್ಷೇತ್ರವೂ ಆಗಿತ್ತು, ಹಾಗೆ ಗೋಕರ್ಣವು ಕೂಡ ಮಹಾಬಲೇಶ್ವರನ ಕ್ಷೇತ್ರವೂ ಹೌದು, ಮಹಾವಿದ್ವಾಂಸರ ಕ್ಷೇತ್ರವೂ ಕೂಡ ಹೌದು ಒಂದು ಕಾಲದಲ್ಲಿ. ಹಾಗೆ ಮತ್ತೊಮ್ಮೆ ಆಗುವ ದೃಷ್ಟಿಯಿಂದ ನಾವು ಇದನ್ನು ಮಾಡ್ತಾ ಇರೋದ್ರಿಂದ ಮುಂದಿನ ಪೀಳಿಗೆಯ ಸಲುವಾಗಿ ನಾವೆಲ್ಲ ಸೇರಿ ಆ ಶಿವಗುರುಕುಲವನ್ನು ವಿಶೇಷವಾಗಿ ಕಟ್ಟಿ ಬೆಳೆಸಬೇಕು ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೇವೆ. ದೇವಿ ಬಹಳ ಪ್ರೀತಿಯಿಂದ ಈ ಕಾರ್ಯವನ್ನು ನಿರೀಕ್ಷೆ ಮಾಡ್ತಾ ಇದ್ದಾಳೆ. ಅವಳದ್ದೇ ಮಾತಿದೆ, ಪ್ರತೀಕ್ಷಿಷ್ಯಾಮ್ಯಹಂ ಪ್ರೀತ್ಯ ವನ್ನಿಹೋಮಂ ತಥಾ ಕೃತಂ. ಪಾಯಸ ತಿಲ ಸರ್ಪಿಗಳಿಂದ ವನ್ನಿ ಹೋಮ ನನ್ನದು ನಡೆಯುವಾಗ ನಾನು ಅತ್ಯಂತ ಪ್ರೀತಿಯಿಂದ ನೋಡ್ತೇನೆ, ಅತ್ಯಂತ ಪ್ರೀತಿಯಿಂದ ವೀಕ್ಷಣೆ ಮಾಡ್ತೇನೆ. ಅಷ್ಟಮ್ಯಾಂಚ ಚತುರ್ದಶ್ಯಾಂ ನವಮ್ಯಾಂಚ ಏಕಚೇತಸ. ಇವತ್ತು ಚತುರ್ದಶಿ ದೇವಿಗೆ ಪ್ರಿಯವಾಗಿರ್ತಕ್ಕಂಥ ಒಂದು ತಿಥಿ. ಶುಕ್ರವಾರವೂ ಕೂಡ ಹೌದು, ದೇವಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ವಾರ.
ಧನಿಷ್ಠ ನಕ್ಷತ್ರ, ಅದೇನು ಧರ್ಮಕರ್ಮ ಯೋ ಸಂಯೋಗ ಅಂತ ಅನ್ಬೇಕು ನಾವು ಅನ್ಬೇಕು ಅಂತ. ಯಾಕೆಂದರೆ ಈ ಶರೀರವು ಈ ಲೋಕಕ್ಕೆ ಬಂದಿರುವ ನಕ್ಷತ್ರ ಅದು, ಆ ಧನಿಷ್ಠ ನಕ್ಷತ್ರ ಅಂದರೆ ಅಂತ. ಇದೆಲ್ಲವೂ ಸೇರಿ ಬಂದಿರತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಯಾಗದ ಒಂದು ಪೂರ್ಣಾಹುತಿ ಇಲ್ಲಿ ನೆರವೇರಿರ್ತಕ್ಕಂಥದ್ದು. ಹಾಗಾಗಿ ನಾವಿದನ್ನು ಏನಾಗಿ ಭಾವಿಸ್ತೇವೆ ಅಂದರೆ, ನೋಡಿ, ಚಾತುರ್ಮಾಸ್ಯವು ಸನ್ಯಾಸದ ಮುಖ, ಚಾತುರ್ಮಾಸ್ಯವು ಸನ್ಯಾಸದ ಮುಖ. ಈ ಸಹಸ್ರಚಂಡಿಕಾ ಮಹಾಯಾಗ ಆ ಚಾತುರ್ಮಾಸ್ಯದ ತಿಲಕ ಅಂತ, ಆ ಮುಖದ ತಿಲಕ ಇದು. ತಿಲಕವು ಮುಖಕ್ಕೆ ಎಂಥ ಶೋಭೆಯನ್ನು ಕೊಡ್ತದೆ, ಎಂಥ ದಿವ್ಯತೆಯನ್ನು, ಮಾಂಗಲ್ಯವನ್ನು ಕೊಡ್ತದೆ ನೋಡಿ. ಈ ಚಾತುರ್ಮಾಸ್ಯಕ್ಕೆ ಅಂಥ ಒಂದು ಮಾಂಗಲ್ಯವನ್ನು, ಅಂಥ ಶೋಭೆಯನ್ನು ಸಹಸ್ರಚಂಡಿಯ ಮಹಾಯಾಗ ಕೊಟ್ಟಿದ್ದರಿಂದ ಚಾತುರ್ಮಾಸ್ಯವೆಂಬ ಸನ್ಯಾಸದ ಮುಖಕ್ಕೆ ಇಟ್ಟ ತಿಲಕ ಈ ಸಹಸ್ರಚಂಡಿಯ ಮಹಾಯಾಗ ಎಂಬುದಾಗಿ ನಾವು ಭಾವಿಸ್ತೇವೆ. ಇನ್ನು ಇವತ್ತಿನ ಸಂದರ್ಭದಲ್ಲಿಯೇ ನಮಗೆ ಇಲ್ಲಿ ನಮ್ಮ ಮಹಾಬಲೇಶ್ವರ ಭಟ್ರು ಸಿಕ್ಕಿರ್ತಕ್ಕಂಥದ್ದು. ಮಹಾಬಲೇಶ್ವರ ಭಟ್ರು ಮತ್ತು ಅವರ ಬಳಗ, ಕರ್ನಾಟಕ ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರು ಅವರು ಅವರು ಮತ್ತು ಅವರ ಬಳಗ ಇಲ್ಲಿ ಬಂದು ಒದಗಿರ್ತಕ್ಕಂಥದ್ದು. ಅವರೇ ಆಗ ಹೇಳಿದ ಹಾಗೆ ತಾನೊಂದು ಬಗೆದ್ರೆ ದೈವ ಮತ್ತೊಂದು ಬಗೆದಿತ್ತು ಅಂತ. ಅವರು ಚಾತುರ್ಮಾಸ್ಯದ ಆರಂಭದಲ್ಲಿ ಬರಬೇಕು ಅಂತ ಇದ್ದರು. ಆದರೆ ಅಶೋಕೆ ಮತ್ತು ದೇವಿ ಅವರಿಗೆ ಕೊಟ್ಟ ಸೂಚನೆ ಬೇರೆ ಇತ್ತು. ಬೇಡ ಬೇಡ, ನನ್ನ ಮಹಾಯಾಗ ನಡೀಲಿಕ್ಕಿದೆ, ಪೂರ್ಣಾಹುತಿಗೆ ನೀನು ಬರಬೇಕು ಅಂತ ದೇವಿಯ ಪ್ರೇರಣೆ ಅವರಿಗೆ ಆಗಿರಬೇಕು. ಇಂದು ಅವರು ಬಂದು ಒದಗಿದ್ದಾರೆ. ಇಲ್ಲಿಯೇ ಪಕ್ಕದಲ್ಲಿ, ಇಲ್ಲಿಂದ ಒಂದು ಹತ್ತು ಮಾರು ದೂರದಲ್ಲಿ ಭಾರತೀಯ ಸಂಸ್ಕೃತಿ ಸಂಪ್ರದಾಯ, ಭಾರತೀಯ ಗ್ರಂಥಗಳು, ಜ್ಞಾನಭಂಡಾರ ಇವುಗಳ ಸಂಶೋಧನೆಯ ಸಲುವಾಗಿ ಒಂದು ಸಂಶೋಧನಾ ಕೇಂದ್ರ, ದೊಡ್ಡದೊಂದು ಸಂಶೋಧನಾ ಕೇಂದ್ರ ತಲೆ ಎತ್ತುತ್ತಾ ಇದೆ. ಅದಕ್ಕೆ ಅದರ ಸಂಪೂರ್ಣವಾಗಿರ್ತಕ್ಕಂಥ ಆ ಕಟ್ಟಡದ ಒಂದು ವೆಚ್ಚವನ್ನು ಕರ್ನಾಟಕ ಬ್ಯಾಂಕ್ ಭರಿಸಿ ಆ ಕಟ್ಟಡ ಇವತ್ತು ಆಗ್ತಾ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಬಂದು ಅವರು ಅದರ ಒಂದು ಕಂತನ್ನು ಕೂಡ, ಒಂದು ಭಾಗವನ್ನು ಕೂಡ ಸಮರ್ಪಣೆ ಮಾಡಿದ್ದಾರೆ ಮಹಾಬಲೇಶ್ವರ ಭಟ್ರು. ನಮಗೆ ಬಲ ಯಾವುದು ಅಂದರೆ ಒಂದು ಮಹಾಬಲೇಶ್ವರನ ಬಲ, ಗೋಕರ್ಣದ ಮಹಾಬಲೇಶ್ವರ, ಅವನ ಒಂದು ಆಶೀರ್ವಾದ. ಅದೇ ಹೆಸರಿನ ನಮ್ಮ ಕರ್ನಾಟಕ ಬ್ಯಾಂಕ್ ಕೇವಲ ಕೇವಲ ಅವರು ಕೊಡುಗೆ ಕೊಟ್ಟಿದ್ದು ಮಾತ್ರ ಅಲ್ಲ, ಇಷ್ಟೆಲ್ಲ ಕಾರ್ಯಗಳಾಗಬೇಕಾದ್ರೆ ಅವರ ಅನ್ಯಾನ್ಯ ರೀತಿಯ ಸಹಾಯ ಸಹಕಾರಗಳಿದೆ. ಅವರು ಅವರ ಅವರು ಕೊಟ್ಟ ಒಂದು ಅವರ ನೆರವೇನಿದೆ, ಸಹಾಯ ಏನಿದೆ, ಅದರ ಮೂಲಕವಾಗಿ ಇಷ್ಟೆಲ್ಲ ಕಟ್ಟಡಗಳು, ಇದೆಲ್ಲ ಕಾರ್ಯಗಳಾಗಿರ್ತಕ್ಕಂಥದ್ದು. ನಾವು ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸಮಾಜ ತುಂಬ ಸ್ಪಂದನೆ ಮಾಡಿದೆ, ಸಮಾಜ ತುಂಬ ಸಮರ್ಪಣೆಯನ್ನು ಕೂಡ ಮಾಡಿದೆ. ಆದರೆ ಅದು ಯಾವ್ಯಾವಾಗಲೂ ಬರ್ತಾ ಇರ್ತದೆ. ನಿರಂತರವಾಗಿ ಇದು ನಡಿಬೇಕು ಅಂದರೆ ಅದು ಕರ್ನಾಟಕ ಬ್ಯಾಂಕಿನ ನೆರವಿನಿಂದ, ಕರ್ನಾಟಕ ಬ್ಯಾಂಕ್ ಒದಗಿದ್ರಿಂದ ಈ ಕಾರ್ಯಗಳು ಈ ರೀತಿಯಲ್ಲಿ ನೆರವೇರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಯಾವುದೇ ರೀತಿಯಲ್ಲೂ ನಮ್ಮ ಕರ್ನಾಟಕ ಬ್ಯಾಂಕನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ದೇವಿಯ ಆಶೀರ್ವಾದ ನಿಮಗೆ ಇನ್ನಷ್ಟು ಸಿಕ್ಕಲಿ. ಈಗಾಗಲೇ ನೀವು ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಒಂದು ಆದರ್ಶ, ನೀವು ಒಂದು ಮೇರು, ನೀವು ಅಷ್ಟು ಎತ್ತರವನ್ನು ಕರ್ನಾಟಕ ಬ್ಯಾಂಕು ಏರಿದೆ, ನೀವು ಅದನ್ನು ಏರಿಸಿದ್ದೀರಿ. ಇನ್ನಷ್ಟು ಉಚ್ಚಾಯಕ್ಕೆ ಕರ್ನಾಟಕ ಬ್ಯಾಂಕ್ ಹೋಗುವಲ್ಲಿ ತಾಯಿಯ ಮತ್ತು ಈ ಸುಕ್ಷೇತ್ರದ ಆಶೀರ್ವಾದ ನಿಮಗೆ ಇರಲಿ ಎಂಬುದಾಗಿ ನಾವು ಹರಸಿ ನಿಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಒಳಿತಾಗಲಿ. ಚಾತುರ್ಮಾಸ್ಯದ ಕೊನೆಯ ಹಂತದಲ್ಲಿ ನಾವಿದ್ದೇವೆ. ಇವತ್ತು ಇಡೀ ದಿನ ಚಾತುರ್ಮಾಸ್ಯ ಇದೆ, ನಾಳೆ ಇಡೀ ದಿನ ಇಲ್ಲ. ನಾಳೆ ಸೀಮೋಲ್ಲಂಘನ ಪರ್ಯಂತ ಮಾತ್ರ, ಸೀಮೋಲ್ಲಂಘನ ಆಗ್ತಿರುವಾಗ ಆ ವ್ರತ ಮುಗೀತು ಅಲ್ಲಿಗೆ ಅಂತ. ಹಾಗಾಗಿ ಇಡೀ ದಿನದ ಚಾತುರ್ಮಾಸ ಇವತ್ತೇ ಕೊನೆ ಅಂತ. ನಾಳೆ ಬೆಳಗಾದರೆ ಚಾತುರ್ಮಾಸ್ಯದ ಮುಕ್ತಾಯದ ಒಂದು ಸಂದರ್ಭಗಳಿರ್ತಕ್ಕಂಥದ್ದು. ಹಾಗಾಗಿ ಕೊನೆಯ ಇಡೀ ದಿನ ಅಂದರೆ ಇವತ್ತೇ ಅದು ಚಾತುರ್ಮಾಸ್ಯದ್ದು, ನಾಳೆ ಸೀಮೋಲ್ಲಂಘನ ಇರ್ತಕ್ಕಂಥದ್ದು. ಹಾಗಾಗಿ ಅದನ್ನು ನಾವು ಕೊನೆಯ ಸಂದರ್ಭದಲ್ಲಿ ಒಂದು ಒಂದು ಪರಮ ಫಲ ಆ ರೀತಿಯಲ್ಲಿ ಇದು ಪ್ರಾಪ್ತವಾಗಿರೋದನ್ನು ಭಾವಿಸ್ತಾ, ಈ ನಮ್ಮ ಸಹಸ್ರಚಂಡಿ ಮಹಾಯಾಗದ ಪವಿತ್ರ ಪಾಣಿ ಯಜಮಾನರು ನಮ್ಮ ಸಿದ್ಧಮೂಲೆ ರಮಣ ಮತ್ತು ದಂಪತಿಗಳು, ಅವರು ಇದೇ ಸಮಯದಲ್ಲಿ ಈ ಒಂದು ಸುಧಾಮ ಚರಿತ್ರೆಯ ಗ್ರಂಥವನ್ನು ಕೂಡ ಅವರು ಲೋಕಾರ್ಪಣೆ ಮಾಡಿದ್ದಾರೆ. ಅವರ ತಾಯಿ ಹಾಡು ಕೊಡ್ತಾ ಇದ್ದಿದ್ದು ಆ ಸುಧಾಮ ಚರಿತ್ರೆಯ ಹಾಡು, ಅದನ್ನು ಪರಿಶೋಧನೆ ಮಾಡಿ ಪುಟ್ಟ ಪುಸ್ತಿಕೆಯಾಗಿ, ಇದು ಉದ್ಗ್ರಂಥವಲ್ಲ, ಸಾವಿರ ಪುಟದ ಗ್ರಂಥ ಅಲ್ಲ, ಅದನ್ನ ಯಾರೂ ಓದೋದಿಲ್ಲ ಇವತ್ತಿನ ಕಾಲದಲ್ಲಿ. ಹಿಂಗೆ ದೊಡ್ಡ ದಪ್ಪ ಪುಸ್ತಕ ಆದರೆ ಅದು ಪಕ್ಕಕ್ಕಿಟ್ಬಿಡ್ತಾರೆ, ಕಂಡ್ರೆ ಭಯಪಡ್ತಾರೆ. ಚಿಕ್ಕದು ಯಾವುದಿದ್ರೂ ಬೇಕು ಇವತ್ತು. ಹಾಗಾಗಿ ಈ ಪುಟ್ಟ ಪುಸ್ತಕೆಯ ರೂಪದಲ್ಲಿ ಅವರು ಅವರ ಮಾತೃಭಕ್ತಿಯ ಮತ್ತು ಕೃಷ್ಣ ಭಕ್ತಿಯ ಪ್ರತೀಕವಾಗಿ ಇದನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಅವರನ್ನು ಕೂಡ ಹರಸಿ ನಿಮ್ಮೆಲ್ಲರನ್ನು ಅತ್ಯಂತ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಅತ್ಯಂತ ಯಶಸ್ವಿ ಚಾತುರ್ಮಾಸ್ಯ, ಅತ್ಯಂತ ಸಫಲ ಚಾತುರ್ಮಾಸ್ಯ, ಎಲ್ಲ ರೀತಿಯಿಂದ ಯಾವ ದೃಷ್ಟಿಯಿಂದ ಸ್ವೀಕಾರ ಮಾಡಿದರೂ ಕೂಡ ಈ ಚಾತುರ್ಮಾಸ್ಯ ಅಫಲ ಅಲ್ಲ, ವಿಫಲ ಅಲ್ಲ, ಸಫಲ, ಸಂಪೂರ್ಣ ಫಲಪ್ರದವಾಗಿರ್ತಕ್ಕಂಥದ್ದು. ಹಾಗಾಗಿ ಇದರ ಈ ಕೊನೆಯ ಹಂತದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಹಾರೈಸ್ತೇವೆ ಮತ್ತು ಮಲ್ಲಿಕಾರ್ಜುನನ, ಮಹಾಬಲೇಶ್ವರನ, ಪ್ರಭು ಶ್ರೀರಾಮಚಂದ್ರನ ಒಂದು ಸಾನ್ನಿಧ್ಯವನ್ನು, ಅವರ ಪರಮ ಕಾರುಣ್ಯವನ್ನು ಈ ಸಂದರ್ಭದಲ್ಲಿ ಭಾವಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.